ಹಳೆ ದೊಡ್ಡಬಿದ್ರಕಲ್ಲು ವಾರ್ಡಲ್ಲಿ ಮೊದಲ ಬಾರಿಗೆ ತಿಪ್ಪೇನಹಳ್ಳಿಯಲ್ಲಿ ನಮ್ಮ ಮಂಜಣ್ಣರ ನೇತೃತ್ವದಲ್ಲಿ ಒಂದೊಂದು 25ನೇ ವರ್ಷದ ಒಂದು Belli Habba, ರಜತ ಮಹೋತ್ಸವವನ್ನು ಆಚರಣೆ ಮಾಡಿದ್ರು. ಅಲ್ಲಿಂದ ತಿಪ್ಪೇನಹಳ್ಳಿಯಲ್ಲಿ ಸ್ಟಾರ್ಟ್ ಆಗಿದ್ದು ಹೊಸಳ್ಳಿ, ನೆಕ್ಸ್ಟ್ ಹೊಸಳ್ಳಿಲಿ ನಮ್ಮ ನಾರಾಯಣಪ್ಪನವರು ಇರ್ಬೋದು, ಕೇಶವಣ್ಣವರು, ಚೆಲುವಣ್ಣವರು ಅವರ ನೇತೃತ್ವದಲ್ಲಿ ಎರಡನೇ ಬಾರಿ ಒಂದು ಆಯೋಜನೆ ಆಯ್ತು. ಮತ್ತೆ ನಮ್ಮ ಮಹಿಳಾ ಮುಖಂಡರು ಸಾಕಮ್ಮನವರು, ಆ ಸಾಕಮ್ಮನವರು ನಾನು ಒಂದು ಇಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರು ಸ್ಟಾರ್ಟ್ ಮಾಡಿದ್ರು. ಅದಾದ್ಮೇಲೆ ನಮ್ಮ ಧನು ಅವರು, ದೇವ್ ಅವರು, ನಮ್ಮ ಸತೀಶ್ ಅವರು, ಈಗ ನಾವೆಲ್ಲ ಒಟ್ಟುಗೂಡಿ ಮಹಿಳಾ ಮುಖಂಡರು ಸುಮಾರು ಜನ ಇದ್ದಾರೆ. ಅವ್ರೆಲ್ಲರೂ ಸೇರಿ ಒಂದು ಕಾರ್ಯಕ್ರಮಕ್ಕೆ ಒಂದು ಅಡಿಪಾಯ ಹಾಕೊಟ್ಟವ್ರೆ. ಮತ್ತೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಹೆಣ್ಣು ಮಕ್ಕಳು ಸೇರಿ ಇಲ್ಲಿ ಮಾಡಿದ್ದಾರೆ. ಅವ್ರಿಗೂ ಸಹ ಎಲ್ರಿಗೂ ಒಂದು ಧನ್ಯವಾದ ಹೇಳ್ತಾ, ಮತ್ತೆ ಕೆಲವೊಂದು ಗೊಂದಲ, ಏನ್ ಗೊಂದಲ, ಟಿಕೆಟ್ ವಿಚಾರವಾಗಿ ಯಾರೋ ಏನೋ ಯಾರು ಕೊಡ್ತಾರೆ ಅವ್ರು ಕೊಡ್ತಾರೆ ಅದೆಲ್ಲ ಬಿಟ್ಬಿಡ್ರಿ. ಇದು ಪಕ್ಷ ಪಕ್ಷ ಇವರೆಲ್ಲ ಕೂತ್ಕೊಂಡು ಯಾರು ತೀರ್ಮಾನ ಮಾಡ್ತಾರೆ, ನಮ್ಮ ಮುಖಂಡರಿದ್ದಾರೆ, ಅವರ ತೀರ್ಮಾನ ಮಾಡ್ಲಿ. ಅವರು ಯಾರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ ಅವ್ರಿಗೆ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಕೆಲಸ ಮಾಡೋಣ. ಮತ್ತೆ ಯಾರೋ ಪಕ್ಷದಿಂದ ಯಾರೋ ಹೋಗ್ತಾರೆ, ಅವ್ರು ಹೋಗ್ತಾರೆ, ಅವರು ವೈಯಕ್ತಿಕ ಕಾರಣದಿಂದ ಹೋಗೋರೆ. ಅದು ನನ್ಗೆ ಗೌಡ್ರಿಗೂ ಗೊತ್ತು. ನಮ್ಮ ಒಬ್ರು ಇಲ್ಲಿ ವಾರ್ಡ್ಗೆ ಅಧ್ಯಕ್ಷರು ಮಾಡಿದ್ವಿ ಮುನ್ರಾಜು ಅಂತ ಹೇಳಿ, ಅವ್ರ ಬಗ್ಗೆ ನಾನು ಒಂದ್ ಎರಡು ಮಾತಾಡ್ತೀನಿ. ಅವ್ರದ್ದು ವೈಯಕ್ತಿಕ ಏನೋ ಒಂದು ಸಣ್ಣದೊಂದು ಗೊಂದಲ ಇತ್ತು. ಅದನ್ನ ಅಣ್ಣವ್ರಿಗೂ ಸಹ ಅವ್ರು ಫೋನ್ ಮಾಡಿದ್ರು. ಅಣ್ಣವರು ಸ್ಟೇಷನ್ ಹತ್ರ ಹೋಗಿ ಅರ್ಧ ಗಂಟೆ ಕಾಯ್ಕೊಂಡು ಕೂತವ್ರೆ. ಇನ್ಸ್ಪೆಕ್ಟರ್ ಸಹ ಫೋನ್ ಮಾಡೋರೆ. ಅವ್ರು ಅದನ್ನ ಮೀರಿ ಯಾರೋ ಬೇರೆ ಇನ್ನೊಬ್ರು ಶಾಸಕರೇನೋ ನಮ್ ಸಪೋರ್ಟ್ ಮಾಡಿದ್ರು ಅಂತ ಹೋದ್ರು. ಅದು ಅವ್ರ ವೈಯಕ್ತಿಕ. ಪಕ್ಷದಲ್ಲಿ ಏನಾದ್ರು ನೋವಾಗಿ ಅದರಿಂದ ಹೋಗಿದ್ರೆ ನಾವು ಪಕ್ಷದ ನಾವೆಲ್ಲ ಮುಖಂಡರು ಹೊಣೆ. ಅದು ಪಕ್ಷದಿಂದ ಅವ್ರು ಹೋಗಿಲ್ಲ, ಅವ್ರು ಹೋಗಿ ಮತ್ತೆ ನಮ್ಮನ್ನೊಂದಷ್ಟು ಜನ ಕರೆಯಕ್ ಪ್ರಯತ್ನ ಪಡ್ತಾವ್ರೆ. ದಯವಿಟ್ಟು ನಮ್ದು ಪಕ್ಷ ನೋಡಿ ಎಷ್ಟು ಜನ ಇದ್ದೀವಿ, ಇವ್ರು ಯಾರು ದುಡ್ಡು ಕೊಟ್ಟು ಕಳ್ಸಿಲ್ಲ, ಎಲ್ಲ ವೈಯಕ್ತಿಕವಾಗಿ ಅವ್ರ ಪಕ್ಷ ಅಂತ ಬಂದವ್ರೆ. ದಯವಿಟ್ಟು ಇದು ನಮ್ಮ JDS ಪಕ್ಷನ ಉಳ್ಸೋಣ, ಬೆಳ್ಸೋಣ. ಮತ್ತೆ ಎಲ್ಲ ಇಲ್ಲಿ ಹೊಂದಿರೋರು ಎಲ್ಲರೂ ಮುಖಂಡರಿಗೂ ಧನ್ಯವಾದ ಹೇಳ್ತಾ.